Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡ್ರಿ, ಸಂಡೇ ವ್ಲಾಗು ಇವಾಗ ಸ್ಟಾರ್ಟ್ ಮಾಡೀನಿ. ನಮ್ಮ ಮನೆಯವರು ಕಡಾಳಿಗೊಳಗನ ಆಮ್ಲೆಟ್ ಹಾಕಿಬಿಟ್ರೆ ನವ್ಯಾಗಂತ. ಇವತ್ತು ಅವ್ರದ್ದು ಅಡಿಗೆ ನೋಡ್ರಿ. ಮೊಟ್ಟೆನ ಕುದಿಸಿ ಸುಲಿಯಾಗತ್ತಾರ. ನಾಲ್ಕು ಸುಲ್ದಾರ, ಇನ್ನೊಂದು ಎರಡು ಅದಾವನಲ್ಲಿ, ಇನ್ನು ಎರಡು ಅದಾವು. ಅನ್ನಕ್ಕಿಟ್ಟಾರ. ಇಲ್ಲಿ ಚಹಾ ಆಗೈತಿ. ಚಾ ಇದು ಫ್ರೆಶ್ ಚಾನಾ? ನನಗಾಗೆಲ್ಲ ಕೊಟ್ಟಿದ್ದೆ ರಾತ್ರಿದು. ಹೂವು ಮಸಾಲೆ ಎಷ್ಟೈತ್ರಿ? ತುಂಬಿಟ್ಟೈತಲ್ಲ ನೋಡ್ರಿ. ಎಗ್ ಮಸಾಲ ಮಾಡಕತ್ತಾರ. ಇದಕ್ಕೆಲ್ಲ ಅದೇ ಮಸಾಲೆಗೆ ಈರುಳ್ಳಿ, ಟೊಮೆಟೊ, ಕೊಬ್ಬರಿ, ಮಸಾಲೆ ಐಟಮು ಎಲ್ಲ ಹಾಕಿ. ಏ ರೀ, ಕುಕ್ಕರ್ ಚಂದಾಗ ಇಟ್ಟ ಇಲ್ಲ ನೀವು ನೋಡಲ್ಲಿ. ಈಗ ಕರೆಕ್ಟ್ ಕುಂತ್ಕೊಂತ ನೋಡಿ. ಇದನ್ನೆಲ್ಲ ಹಾಕಿ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡ್ರ ಮಸಾಲೆನ, ಮೊಟ್ಟೆನ ಕುದಿಸ್ಯಾರ. ಈಗ ಇದು ಆಮ್ಲೆಟು ನವ್ಯಾಗಂತ ಇದನ್ನು ತೆಗೆದುಕೊಟ್ಟು ಇದ್ರಾಗ ಮೊಟ್ಟೆ ಮಸಾಲ ಮಾಡ್ತಾರೆ ಈಗ, ಎಗ್ ಮಸಾಲ. ನೋಡಿರಿ, ಮೊಟ್ಟೆ ಕುದ್ದಾವು, ಚೆನ್ನಾಗೈತಿ. ನವ್ಯ ಎದ್ದಾಳ, ನಮಿತ ಸ್ನಾನಕ್ಕೆ ಹೋಗ್ಯಾಳ. ವಾ, ಅಕ್ಕಿಗೆ ಸುದೀಪ್ ಅವ್ರ ಸಾಂಗ್ ಬಂದೈತೆ, ಫುಲ್ ಖುಷಿ ಆಗ್ಬಿಟ್ಟಾಳ. ಹಲ್ಲೋ ಹಲ್ಲೋ ಹಲ್ಲೋ, ಹೌದಾ? ಈ ಸಾಂಗ್ ಕಣ ಇಷ್ಟ ಆಕಿಗೆ. ಸುದೀಪ್ ಅವ್ರ ಸಾಂಗ್ ಅಂದ್ರೆ ಭಾಳ ಇಷ್ಟ. ಒಟ್ಟು ಓಡ್ತಿರ್ತಾವ ಸಾಂಗ್ ಮನ್ಯಾಗ. ಅದಿಲ್ಲ ನಾವು ಮ್ಯೂಟ್ ಮಾಡೋಣಿರುವ, ಇಲ್ಲಾಂದ್ರೆ ಮತ್ತೆ ಕಾಪಿ ರೈಟ್ ಬಂದಿತ್ತು. ಹಾಂ, ನಾವೇ ಹೋಯ್ತು ಸಾಂಗ್, ಸಾಂಗ್ ಹೋಯ್ತು. ಹ್ಞೂ, ಹೋಯ್ತು ಸಾಂಗ್. ಅಡುಗೆ ಮನೆಗೆ ಹೊಂಟಾಳ. ಹೊಟ್ಟೆ ಹಸ್ತೈತೇನ? ಸಂಡೇ ಲೇಟು, ಹೇಳೋದು ಲೇಟು, ನಾಷ್ಟಾನ ಲೇಟು. ನಂದು ಸ್ನಾನ ಆಯಿತು. ಟವಲ್ ಇಲ್ಲೇ ಇಟ್ಟು ನೋಡ್ರಿ. ತಲೆ ಸ್ನಾನ ಮಾಡ್ಕೊಂಡು ಒಣ ಹಾಕ್ಬೇಕು. ಏನವ? ಹಾಂ ನವಕ್ಕ, ಸಾಂಗ್ ಓಡ್ತೈತಿ, ಸೌಂಡ್ ಇಲ್ಲಲ್ಲ ಅಂತ ಆಕಿ, ಹೌದಿಲ್ಲ? ಹ್ಞೂ. ಅನ್ನ ಸಾಂಬಾರು ರೆಡಿ ಆಗತೈತಿ. ಈಗ ಟವಲ್ ಒಣ ಹಾಕ್ತೀನಿ. ಫ್ರೆಂಡ್ಸು, ಇವತ್ತಿನ ವ್ಲಾಗು ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, ಈಗ ಇಲ್ಲಿ ಮೊಟ್ಟೆ ಸಾಂಬಾರು ಕುದಿಯಾಗತೈತಿ. ಸ್ವಲ್ಪ ಗಟ್ಟಿಯಾಗಿತ್ತ, ನೀರು ಹಾಕಿ ಮತ್ತೆ ಹೊಳ್ಳಿ ಕುದಿಯಾಕಿಟ್ಟೈತಿ. ಭಾಳ ಗಟ್ಟಿ ಆಗ್ಬಿಟ್ಟಿತ್ತು. ಅನ್ನದೊಳಗೆ ಜಾಸ್ತಿ ಗಟ್ಟಿ ಆದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಅನ್ನ ರೆಡಿ ಆಗೈತಿ. ಇಲ್ಲಿ ನೋಡಿರಿ, ಅದು ಕುದಿಯೋ ಮಟ್ಟ ಡಾನಿನ ಖಾಲಿ ಮಾಡಿಬಿಡ್ತಾಳೆ ನಮ್ಮ ನಮಿತ. ಅದಕ್ಕೆ ನಂದು ಇಷ್ಟ ನಾನು ತೀರಿಸ್ಕೋಬೇಕು. ಸುಮಾರಿ ಡಾನಿ ಅಂದ್ರೆ ಭಾಳ ಇಷ್ಟ ನಮಗೆ. ಹೂವ ಇಲ್ಲದವಳ್ರಿ, ಸ್ನಾನ ಮಾಡ್ಕೊಂಬಂದ.
ಅಯ್ಯಪ್ಪ, ಆಯಿತಾ ಸ್ನಾನ ಆಯಿತಾ?
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Sridevi simple life.
ಹ್ಞೂ. Danny ಎಲ್ಲ ಖಾಲಿ ಮಾಡ್ತಾಳೆ, ಅದಕ್ಕೆ ಊಟ ಬಿಡ್ತಾಳೆ, ಬರೀ ಇಂಥವೆಲ್ಲ ಸ್ನ್ಯಾಕ್ಸ್ ತಿಂತಾಳೆ, ಬರೀ ಖಾಲಿ ಮಾಡಿಬಿಡ್ತಾಳೆ.
Friends, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಬುಧವಾರದ ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ.
ಅದಕ್ಕೆ
ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ.
ತಿಂತೀಯ ನೀನು? ಹ್ಞೂ ಹ್ಞೂ ಹ್ಞೂ.
ನಿಮ್ಮ ಕಮೆಂಟ್ಸನ್ನು ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ.
ಅಯ್ಯೋ, ಹೆಂಗೆ ತಿನ್ನಿಸ್ಲಿ ನಾನು? ಹಂಗೆ ತಲೆ ತಗ್ಗಿಸ್ಕೊಂಡು ಕುಂತ್ರ. ಹ್ಞೂ.
ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ.
ಕೂದಲ ಕ್ಲಿಪ್ ಹಾಕಿದ್ರೆ ಜರ್ಕೊಂಬರ್ತಾವೆ.
ಈಗ ನೋಡ್ಬೋದು, ಬುಧವಾರ ಬೆಳಿಗ್ಗೆ ಪಲ್ಯ ಮಾಡಕತ್ತೀನಿ. ಏನು ಪಲ್ಯ ಮಾಡಕತ್ತೀನಪ್ಪ ಅಂದರೆ ಇದು ಆಲೂಗಡ್ಡೆ ಪಲ್ಯ ಮಾಡಕತ್ತೀನಿ ಫ್ರೆಂಡ್ಸ್.
ನಮ್ಮ ವಿಡಿಯೋನ ನೋಡಾಕತ್ತೆ. ಅದನ್ನು ಮ್ಯೂಟ್ ಮಾಡಿರಿ, ಸ್ಟಾಪ್. ಅಬ್ಬ ನೋಡ್ರಿ, ಮೊಟ್ಟೆ ಸಾರು, ಸಾರೆಲ್ಲ ಗ್ರೇವಿನೇ ಇದು.
ಕರಿ ಕರಿ.
ಕರಿನಾ?
ಹ್ಞೂ.
ಹ್ಞೂ. ಓ ಓ ಬಿಸಿ ಫುಲ್ಲು.
ತಡಿ,
ಈಕಿ ನೋಡಿದ್ರ ಕಿರ್ಚಾಡಕತ್ಬಿಟ್ಟಾಳ ತಿನ್ನಕ್ಕೆ.
ಒಂದು ಹಾರ್ತು ತೋರಿಸಿ.
ಹ್ಞೂ. ನಿಂದು ಆರ್ತಾ? ಹಾಂ, ನೋಡಕ್ಕಿ ಇತ್ಲಾಗ ಹೊಳ್ಳಿ ಬಾಯಿ ತೆಗಿತಾವಡು ಒಟ್ಟ ಗಾವ.
ನೋಡ್ರಿ ಹೆಂಗ್ ತಿನ್ನಿಸ್ಬೇಕು ನೋಡ್ರಿ ನಾವು.
ಹ್ಞೂ.
ಹ್ಞೂ.
ಇರೋ ಬಿಸಿ ಐತಿ, ತಿನ್ನಿಸ್ತೀನಿ.
ಇಡ್ಲೇ ಇದ್ರೊಳಗೆ.
ಹಾಂ, ಇಲ್ಲ. ಹ್ಞೂ. ಆರು ಹಾಕಿದ್ರೇನಾ?
ಹ್ಞೂ.
ಹ್ಞೂ, ತಗೊಮ್ಮ. ಹಾಂ, ಮಸಾಲೆ ಐಟಮ್ ಏನು ತೊಗೊಂಡ್ರೆ 10 ರೂಪಾಯಿ ಅಂತ.
ಮರೆ ಒಮ್ಮೆ ತಗೊಂಡಿಲ್ಲ.
ಹ್ಞೂ, ಬಿಸಿ ಐತಿ. ಹೆಂಗಾಗೈತಿ ನಮಿತ?
ನಾವು ತಿಂದೇ ಇಲ್ಲ, ಈಕೆ ಕೇಳ್ತೀನಿ ಫಸ್ಟ್.
ತಿಂದು ಹೇಳವ, ನಿಮ್ಮಪ್ಪ ಮಾಡ್ಯಾನ.
ಸಂಡೇ ಅಂದ್ರೆ ತಿಂದ ಅಲ್ಲ ಅಡುಗೆ ಮನೆ ಕೆಲಸ.
ಹಾಂ. ಹ್ಞೂ.
ವಾ.
ಓ ಹ್ಞೂ, ಚೆನ್ನಾಗಾಗೈತಿ.
ಹಿಂಗಾಗೈತಿ ತಿಂದೆ.
ಆದರೆ ಇದ್ರ ಟೇಸ್ಟೇ ಬೇರೆ, ಚಿಕನ್ ಟೇಸ್ಟೇ ಬೇರೆ. ಸೇಮ್ ಮಸಾಲೆ ಹೌದಿಲ್ಲ?
ಹಾಂ,
ಹ್ಞೂ.
ಇದಕ್ಕೆ ಬೇರೆ, ಅದಕ್ಕೆ ಬೇರೆ.
ಏನು ಗಂಟು ಬಿದ್ದಾಳೆವ್ ನನಗೆ. ತಿನ್ನಿಸ್ತೀನಿ ಇರು ಒಂಚೂರು ತೊಗೊಳ ಮಟ, ಟೇಸ್ಟ್ ನೋಡಿದೆ.
ಇಲ್ಲ, ನಾನು ಇಡೋದು ಬಾಯಿ ತೆಗಿಯಲ್ಲ.
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗೈತಾ ನಮ್ಮಿ? ಇಷ್ಟ ಆಯ್ತಲ್ಲ? ನಿಮ್ದು ರೀ?
ಹ್ಞೂ,
ನಿಮ್ದು ನಿಮ್ಗೆ.
ಚೆನ್ನಾಗೈತಿ.
ಹ್ಞೂ. ಓ ತಿಂದು ಸಿಗ್ತೀವಿ ಮತ್ತೆ.
ಹೋವಾ. ಹ್ಞೂ, ಊಟ ಮಾಡು.
ಹಚ್ಬೇಡ ಇರ್ರಿ. ಈಗ ನೋಡ್ರಿ, ತರಕಾರಿ ಫ್ರೂಟ್ಸು ಎಲ್ಲ ತೊಗೊಂಬಂದ್ರು, ತೋರಿಸ್ತೀನಿ ಈಗ ಏನೇನು ತಂದಾರಂತಂದು. ನೋಡ್ರಿ, ಬನಾನ ಇಲ್ಲಿ ಒಂದು ಐತಿ ಬನಾನ. ನಮಿತ ಬಾಯ್. ಇವೇನು ಚಿಕ್ಕವನು ಚಿಕ್ಕ ಕಾಯಿ ಅದಾವ ಇನ್ನು ಅಕ್ಕಿ ಡಬ್ಬ್ಯಾಗ ಹಾಕಿಟ್ರೆ ಹಣ್ಣು ಹಾಕೋ. ಬಾಯ್ಲ ಅಪ್ಪಾಜಿ. ಆ್ಯಪಲ್, ಮ್ಯಾಂಗೋ. ಅಯ್ಯೋ ಅಯ್ಯೋ, ಯಮಗಂಡಾಗೈತಿ ಮ್ಯಾಂಗೋ. ನಮ್ಮಿ ಇಲ್ಲೇ ಇದೇನಿದು ಇಂಥ ತೊಗೊಂಬಂದಿರಿ?
ಏನ ತೋರ್ಸಿಲೆ.
ಇದನ್ನ ಹೆಚ್ಚು ಫಸ್ಟ್.
ತೋರ್ಸಿಲೆ.
ಏನು?
ನಾ ಕ್ಯಾಮ್ರಾ ತೋರಿಸಿ.
ಹಾಂ.
ಫ್ರೆಂಡ್ಸು, ನಾವು ಈಗೀಗ ಹೋಗಂತಂದ್ರ ಹಳ್ಳಿ ತೋಟಕ್ಕ ಹೋಗಲ್ಲ, ನೈಟಿ ಮ್ಯಾಗ ಹೋಗಲ್ಲ ನಾನು ಅಂತಂದು ಹೇಳ್ತಾಳ. ಹೋಗ್ ಹೋಗ್ ಹೋಗಂದ್ರ ಹೋಗಲ್ಲ. ನಾವು ತರಕಾರಿ ಅಂತಂದ್ರ ಏ ಯಾ ನಮ್ಮ ನೋಡಿ ಇಂಥವು ಅಂತ ಅಂತಾರ ನೋಡ್ರಿ. ಈಕಿಗೆ ನಮ್ಮ ಮಮ್ಮಿಗೆ ಏನಂತೀರಿ ಹೇಳ್ರಿ.
ಮುಗೀತಾ ನಿಂದು?
ಹ್ಞೂ.
ಹ್ಞೂ, ಬಾಯ್
ಏನು?
ಬಾ.
ಹ್ಞೂ, ಹೇಳು.
ಚಿಕ್ಕು ಅಂತಂದಾರ, ಈಗ ತೋರಿಸಿದೆ.
ಹ್ಞೂ ಹ್ಞೂ ಹ್ಞೂ.
ಆ್ಯಪಲ್ಲು, ಆಮೇಲೆ ಆರೆಂಜ್,
ಆರೆಂಜ್ ನಾನು ಆರಿಸಿದ್ದು.
ಬೀನ್ಸ್ ಭಾಳನ ಅದು ಬೀನ್ಸ್ ಸ್ವಲ್ಪ ತೊಗೊಂಬ ಅಂದಿದ್ದೆ. ಇದೇನು?
ಕೊಡ ಒಂದು.
ನೇರಳೆ ಹಣ್ಣು ತೊಳಿಬೇಕು, ತೊಳೆದು ತಿನ್ಬೇಕು. ಅಲ್ಲೋಡಕ್ಕಿನ ತೊಳೆದು ತಿನ್ನು.
ನನ್ನ ಫೇವ್ರೆಟ್ ಇದು ಹೋಗ.
ಫೇವ್ರೇಟ್ ತೊಳ್ಕೊಂಡು ತಿನ್ಬೇಕು. ಪೆಸ್ಟಿಸೈಡ್ಸ್ ಹೊಡೆದಿರ್ತಾರೆ. ಏನು ಹಸಿಮೆಣ್ಸಿನ್ಕಾಯಿ ಭಾಳ ಅದು. ಎಲ್ಲ ಈ ಥರ ಕವರ್ನ ಹಾಕ್ಕೊಂಬಂದಾರ. ಇದು ಶುಂಠಿ ಖಾಲಿಯಾಗಿತ್ತು, ಶುಂಠಿ ತಂದಾರ ಇಷ್ಟಕೊಂಡ. ಬಂತ ನಮ್ಮಿ? ಹಾಂ, ಕ್ಯಾರೆಟು ಇಷ್ಟು ಕ್ಯಾರೆಟ್ ತಂದಾರ. ಆಮೇಲೆ ವಾಟರ್ ಮೆಲನ್ ನೋಡ್ರಿ, ವಾಟರ್ ಮೆಲನ್. ಆಮೇಲೆ ಸೌತೆಕಾಯಿ ಮೂರ ಅದಾವಲ್ಲ ಸೌತೆಕಾಯಿ, ಮೂರು ಸೌತೆಕಾಯಿ. ಆಮೇಲೆ ಇದು ಸ್ವೀಟ್ ಕಾರ್ನು, ಆಮೇಲೆ ಆಲೂಗಡ್ಡೆ. ಇನ್ನೂ ಒಂದು ಆಪಲ್ ಐತಿ ಇಲ್ಲಿ, ಕ್ಯಾರೆಟ್ ಐತಿ, ಆಲೂಗಡ್ಡೆ.
ಎರಡಲ್ಲ ತಂದೀವಿ ಫ್ರೆಂಡ್ಸ್, ಒಂದು 2 kg
ಏನು
ಆಲೂಗಡ್ಡೆ.
2 kgನ? ಅರ್ಧ kg ಅದಾವನ.
ಹ್ಞೂ.
ಹ್ಞೂ, ಇದ್ದು ಮನ್ಯಾಗ ಎರಡು, ಅದಕ್ಕೆ ನಾನು ಸ್ವಲ್ಪ ತೊಗೊಂಬರ್ರಿ ಅಂತ ಹೇಳಿದ್ದೆ. ಹ್ಞೂ, ಅದನ್ನ ಹಣ್ಣು ತೊಳ್ಕೊಂಬ ತಿನ್ನನ್.
ಸುಕೊಂಬಂದಿ.
ತೊಳ್ಕೊಂಬಂದಿಯೇನ?
ಹ್ಞೂ.
ತೊಗೊಂಬ. ಹೆಚ್ಚುತ್ತೇನ? ಹೆಚ್ಚಲ್ಲ.
ಹೆಚ್ಚುತ್ತೀನವ್ವ.
ಹ್ಞೂ, ಇವನ್ನ ಒಂದು ಸ್ವಲ್ಪ ತೊಳ್ಕೊಂಬ. ಹುಳಿ ಅದಾವನ ಸಿಹಿ ಅದಾವ ಇವು?
First class.
ಹಾಂ,
First class.
ತೊಳ್ಕೊಂಬೋಗಿ ಫಸ್ಟ್ ಇವನ್ನ ತಿನ್ನ ನಂದು. ಬಾಯ್.
ಫ್ರೆಂಡ್ಸ್ ನೋಡ್ರಿ, ಇವತ್ತು ಬೆಳಿಗ್ಗೆ ನಮ್ಮಪ್ಪ ಎದ್ದು ನನ್ನ ವಾಟರ್ ಮೆಲನ್ ಹೆಚ್ಚಿ ಅದಕ್ಕೆ ಚಾಟ್ ಮಸಾಲೆ ಹಾಕಿ ಕೊಟ್ಟಾರ. ಇಲ್ಲಿ ನೋಡ್ರಿ, ನನ್ನ ಬಾಕ್ಸಿಗೆ ಪುಳಿಯೋಗರೆ ರೆಡಿ ಆಗಾಕತ್ತೈತಿ, ಅನ್ನನೂ ರೆಡಿ ಆಗೈತಿ.
ಇದೇನು ಬರವಲ್ದು, ಪುಳಿಯೋಗರೆ ಗೊಜ್ಜು ತೆಗೆದಿಡ್ಬೇಕಂತ.
ಬಂತ.
ತಗೋ ಕೊಡ ಫೋಕನ್, ಹಂಗೆ ಬಡಿಬೇಕು ಅವನ್ನ. ನೋಡ್ರಿ, ವಾಟರ್ ಮೆಲನ್ ನನ್ನ ಫೇವ್ರೆಟ್ ಫ್ರೆಂಡ್ಸ್, ತಗೊಳ್ಳಿ ನೀವು ತಿನ್ನಿ. ಫ್ಲ್ಯಾಶ್ ಆಗವಲ್ದು, ಫ್ಲ್ಯಾಶ್ ಆಗವಲ್ದು ಫ್ರೆಂಡ್ಸ್. ನಾವೇ ಬೇಗ ಕುಂತಾಳೆ ನೋಡ್ರಿ, ಅಡ್ಡಾಗಳ ಹಂಗ. 7:02.
ಚಾ ಬಿಸಿ ಐತೇನ?
ಹೋಗಿ ಫ್ರೆಂಡ್ಸ್, ನಾವು ತಿಂದು ಇಲ್ಲ, ಕರೆಕ್ಟ್ ಐತಿ.
ಕುದಿಯಾಕತ್ತೈತಿ. ಇದು ಜಾಸ್ತಿ ಹಾಕಿಲ್ಲ ನಮ್ಗೆ.
ತಿಂದು ನಾನು ಸ್ಕೂಲಿಗೆ ಹೋಗ್ತೀನಿ. ಆಮೇಲೆ ನಮ್ಮಮ್ಮ ವ್ಲಾಗ್ ಕಂಟಿನ್ಯೂ ಮಾಡ್ತಾರೆ.
ಚೆನ್ನಾಗೈತಾ? ಬೆಳಿಗ್ಗೆ ಬೆಳಿಗ್ಗೆ ತಿನ್ನಬಾರ್ದು, ನೆಗಡಿ. ಹೊರಗೆ ಬೇರೆ ಇಷ್ಟು ದಿನ ಬಿಸಿಲಿತ್ತು, ಇವತ್ತು ತಣ್ಣಗೈತೆ ನೋಡು ವಾತಾವರಣ.
ತಿನ್ನಲ್ಲ
ಒಂಚೂರು ತಣ್ಣಗಿದ್ರೂ ಚಂದ, ತೀರ ಬಿಸಿಲಿದ್ರಪ್ಪ. ಅನ್ನ.
ಮನುಷ್ಯ ಏನಾಗಬೇಕು ಅದೆಲ್ಲ ನಾವೇ ಮಾಡಿದ್ದಂತ ನಮ್ಮ ಸರ್ ಹೇಳಿದ್ರು.
ಹ್ಞೂ, ಹೌದಾ?
ಕಸನ ಅಲ್ಲಿ ಇಲ್ಲಿ ಹಾಕಿ ಇದನ್ನ ಮಾಡಿದ ಬಿಸಿಲಿ ಇದು ಆಗುತ್ತಂತ
ಹ್ಞೂ ಹ್ಞೂ ಹ್ಞೂ
ನಮ್ಮ ಸರ್ ಹೇಳಿದ್ರು. ನಾವೇ ಮಾಡ್ಕೊಂಡಿರೋದಂತ ಇಷ್ಟು ಬಿಸಿಲು.
ಹ್ಞೂ.
ನೀರು ತುಂಬಿಕೊಂಡೇನು?
ಹ್ಞೂ ಕಟ್ಟ ನೋಡು.
ಏ ವಿಜಲ್ ಹೊಂಟೈತಿರಮ್ಮ, ಆಯ್ತಿರು.
ವಿಸಲ್ ಎತ್ತು ಏನಾಗುತ್ತ? ಹ್ಞೂ ಆಗ್ತಿರು ನೋಡ್ರಿ.
ಹ್ಞೂ ನೋಡ್ರಿ, ಮೂಗು ನೋಡೋದು ಈ ಟಗ್ಲ ಮಾಡ್ತಾ.
ನೋಡ್ರಿ, ರಾತ್ರಿ ಅನ್ನ ಸಾರು ತಿನ್ನಿಸ್ತಾಳ.
ನಾ ತಿನ್ಸಕತ್ತೀನಿ.
ಹೌದು, ಏನು ಬಿಸಿದು ಮಾಡಿಕೊಡ್ತೀನಿ ನಿಂಗೆ?
ಹೌದಾ? ಪುಳಿಯೋಗರೆ ಮಾಡಿಲ್ಲ ಅಲ್ಲಿ?
ನಾ ತಿನ್ನಂಗಿಲ್ಲ ಅನ್ನೋದು ಗೊತ್ತೈತಿಲ್ಲ.
ಗೊತ್ತಿದ್ರೆ ನಾನೇನು ಮಾಡಿ, ನೀನು ಬೇಕು ಅಂತ ಅದನ್ನ ಹಾಕೊಂಡು ತಿನ್ನಾಕತ್ತಿದ್ದಿ.
ಹ್ಞೂ
ಇಷ್ಟ ಅಲ್ಲ ನಾನ್ ವೆಜ್ ಮೊಟ್ಟೆ ಗ್ರೇವಿ. ನ್ಯೂಸ್ ಕೇಳ್ಕೊತ ತಿನ್ನೋದು. ಎಷ್ಟು ಲಘು ಹೊಂಟ್ರಿ ಇವತ್ತು? ಈಗ 8 ಆಗೈತಿ ಟೈಮ್.
ಹ್ಞೂ ಈಗ ಹೋದ್ರೆ HL ಮುಟ್ಬೇಕಂದ್ರೆ 9, 9:30 ಆಗುತ್ತೆ.
ಹೆಚ್ಚೆ ಎಲ್ಲಿ ಹೊಂಟ್ರ ನೀವತ್ತು? ನಮ್ಮ ನವ್ಯ ನೋಡ್ರಿ ಎದ್ದು ಬಂದಾಳ ಇಲ್ಲಿ, ಅವರಪ್ಪನ ನೋಡಕತ್ತಾಳ. ಬಾ ಬಾ. ಓನಪ್ಪಾಜಿ, ಓನು ಬಂಗಾರ, ಓನು ಬಂಗಾರ, ಓನು ಬಂಗಾರ, ಓನು ಬಂಗಾರ. ಯಾರು ಬಂದ್ರಲ್ಲಿ? ಯಾರು ಬಂದ್ರು? ಹಾಂ, ಹ್ಞೂ ಹ್ಞೂ ಬಂಗಾರ. ಹ್ಞೂ ಹ್ಞೂ ಉಪ್ಪಿ ಕೊಡು, ಉಪ್ಪಿ ಕೊಡತ್ರಿ ಇದು ನಮಗೆ. ಟಿವಿ ಹಚ್ಚಿದ ಕೂಡಲೇ ಸುಮ್ಮನೆ ಆದ್ ನೋಡ್ರಿ. ಟಿವಿ ಹಚ್ಚೋದಕ್ಕಿಂತ ಮುಂಚೆ ಆ ಹ್ಞೂ ಅಂತ ಚಾಲೂ ಮಾಡಿದ್ಲು. ಟಿವಿಯಾಗ ಓಡ್ತಾ ಇರ್ಬೇಕು ಸಾಂಗು, ದೇವ್ರ ಸಾಂಗು, ಫಿಲಮ್ ಸಾಂಗು. ಯವ್ವ ಕಿವ್ಯಾಗ ಒದರ್ತಾಳವ ಈಕಿ, ಲಘುನ ಎದ್ದು ಬಿಟ್ಟಾಳ ಇವತ್ತು. 6ಕ್ಕೆ ಎದ್ದಾಳ್ರಿ. ನಮ್ಮ ನಮಿತಾ ನನ್ನ ಎಬ್ಸಿ ಆಕೆ 5ಕ್ಕೆ ಎದ್ದ ಅಂತ ಇವತ್ತು ಎದ್ದು ಓದ್ಕೊಂಡು ಆಮೇಲೆ ನನಗೆ ಎಬ್ಸಾಳ. ನಮ್ಮ ಮಮ್ಮಿಗೆ ಹುಷಾರಿಲ್ಲ ಅಂಥೇಳಿ 6ಕ್ಕೆ ಎಬ್ಸಾಳ. ಹ್ಞೂ ನೋಡಿ, ನಿಂಗೂ ನಾಷ್ಟ ಮಾಡಿಸ್ತೀನಿ. ಮುಖ ತೊಳೆದು ನಾಷ್ಟ ಮಾಡಿಸ್ಲಾ? ಬೇಡ ಬೇಡ, ನಾಷ್ಟ ಬೇಡ. ಮತ್ತೇನು ಬೇಕು, ಏನು ಬೇಕು? ಹಾಂ, ಇವಾಗ ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡ್ಕೊಂಬಂದೆ. ಕಸ ಗುಡ್ಸೋದು, ನೆಲ ಇದು ಹಾಸ್ಗೆ ಎಲ್ಲ ಮಡಚಿ ಎಲ್ಲ ನೀಟಾಗಿ ಬೆಳಗಿನ ಕೆಲಸ ಮುಗೀತು. ಈಗ ನಾಷ್ಟ ಮಾಡಬೇಕು. ನಮ್ಮ ನವ್ಯಾಗೂ ತಿನ್ನಿಸ್ಬೇಕು. ಕೂತ್ಕೊಂಡಿದ್ಲು ಎಷ್ಟೊತ್ತನ. ಮುಖ ತೊಳ್ಕೊಂಡು ನೀರು ಕುಡ್ಸೋಕೆ ಹೋದ್ರೆ ನೀರು ಕುಡಿಲಿಲ್ಲ. ಹಂಗಾಗಿ ಕುಂದ್ರಿಸಿ ನಾನು ಸ್ನಾನ ಮಾಡ್ಕೊಂಬಂದೆ. ಏನು? ಹಾಂ, ಮಮ್ಮ ತಿಂತೀಯಾ? ಹೌದಾ? ಹೊಟ್ಟೆ ಹಸ್ತೈತ್ಯಾ? ಮಮ್ಮು ಬೇಕಾ? ಹೊಟ್ಟೆ ಹಸ್ತೈತೇನಾ? ಹೊಟ್ಟೆ ಹಸ್ತೈತ್ಯಾ? ಹಾಂ, ಮಮ್ಮು. ಹ್ಞೂ ಹ್ಞೂ ಅಂತ ಎಲ್ಲದಕ್ಕೂ ಹ್ಞೂ ಹ್ಞೂ. ಹಾಯ್ ಮಾಡಪ್ಪಾಜಿ. Hi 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 friends, ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಾ? ಅಣ್ಣ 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 ಬಾಯ್ ತಕೊಂಡು ನಿಂತ್ಬಿಡೋದು. ಹಂಗ್ಯಾಕೆ ಮಾಡ್ತಿದ್ದಿ? ಗುಳು ಗುಳು ಅನ್ನಕತ್ತೈತನ? ಹಾಂ, ಗುಳು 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 ಅಂತೈತೇನ ಮೂಗು? ಹೊಡಿತಾಳ್ರಿ ನಮ್ಮ ನವ್ಯ, ನಂಗೆ ಹೊಡಿತಾಳೆ. ಹ್ಞೂ, ಹೋಗಿ ಎಲ್ಲಿ ಹೋಗ್ತೀನಿ ನೋಡಿ, ಹೋಗು ಹೋಗು. ನಾನು ಪುಳಿಯೋಗರೆ ಹಾಕ್ಕೊಂಬರ್ತೀನಿ, ಹೋಗು ಹೋಗು ಹೋಗ. ಬರ್ತೀಯಾ? ಬಾ ಬಾ. ಇಲ್ಲ ನಿಂದಿರ್ತೇನೆ, ಬರ್ತೀಯ? ನೋಡಿ, ಅಲ್ಲಿ ಕಿಟಕಿಯ ನಿಂದ್ರಿಸ್ತೀನಿ. ಪುಳಿಯೋಗರೆ ಬಿಸಿ ಮಾಡಬೇಕು, ತಣ್ಣಗೆ ಯಾರಿರ್ತೈತಿ. ಹ್ಞೂ, ಇಲ್ಲಿ ಕಿಟಕಿಯ ನಿಂದಿರ್ತಾ ನಾನು ಪುಳಿಯೋಗರೆ ಬಿಸಿ ಮಾಡ್ತೀನಿ ಫ್ರೆಂಡ್ಸ್. ಹೊಟ್ಟೆ ಹಸಿತು, ಟೈಮ್ 9:30 ಆಯ್ತು. ನಮ್ಮ ಮನೆಯವ್ರು ಹೋದಾಗ 8:30 ಆಗಿತ್ತು. ಎಲ್ಲ ಹಾಸ್ಗೆ ಪಾಸ್ಗೆ ಜಾಡಿಸಿ ಕಸ ಗುಡಿಸಿ ನಾನು ಜಳಕ ಮಾಡಿ ಆಕಿಗೆ ಮುಖ ತೊಳೆದು ಎಲ್ಲ ಮಾಡೋದ್ರೊಳಗೆ ಒಂದು ತಾಸು ಆತು ನೋಡ್ರಿ.
ಬಿಸಿ ಮಾಡ್ತೀನಿ. ನಮ್ಮ ನಮಿತಾಗ ಪುಳಿಯೋಗರೆ ಇಷ್ಟ. ಪುಳಿಯೋಗರೆ ಮಾಡು, ಪುಳಿಯೋಗರೆ ಮಾಡಂತ. ಅವ್ರ ಅಪ್ಪಗೆ ಇಷ್ಟ ಇಲ್ಲ, ಹಂಗಾಗಿ ಅವರು ಇದನ್ನು ತಿಂದೋದ್ರು. ರಾತ್ರಿ ಇದಿತ್ತಲ್ಲ ಎಗ್ ಮಸಾಲ, ಅದನ್ನು ತಿನ್ಕೊಂಡು ಹೋದ್ರು ಅವರು. ಬಾಕ್ಸ್ ಏನು ತೊಗೊಂಡು ಹೋಗಿಲ್ಲ, ಯಾಕಂದ್ರೆ ಅಲ್ಲೇ ಊಟ ಮಾಡ್ಕೊಂಡು ಬರ್ತಾರೆ. ಜಾಸ್ತಿನೇ ಆಗೈತೆ ನೋಡ್ರಿ ಪುಳಿಯೋಗರೆ. ಬಿಸಿ ಇದ್ದಾಗ ಸ್ವಲ್ಪ ಕಾಣಿಸುತ್ತೆ, ಆರಿದ ಮೇಲೆ ಜಾಸ್ತಿ ಆಗ್ಬಿಡ್ತೈತಿ. ಸಾಲುತ್ತಾ ಇಲ್ಲ ಅಂಥೇಳಿ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ನೆ ಬೆಳಿಗ್ಗೆ ಕಲಿಸ್ಬೇಕಾದ್ರೆ. ನನಗೂ ಅಷ್ಟೊಂದು ಇಷ್ಟ ಆಗಲ್ಲ ಪುಳಿಯೋಗರೆ. ಸ್ವಲ್ಪ ಖಾರ ಖಾರ ರುಚಿಯಾಗಿತ್ತಂದ್ರೆ ತಿನ್ನಂಗೆ ಆಕ್ಕೈತಿ. ಬಿಸಿ ಬಿಸಿದು ಆರಿಂದ ಅಂಕರ್ ತಿನ್ನಕ್ಕೆ ಮನ್ಸಾಗಲ್ಲ. ಹಣ್ಣು ನಮಗೂ ಹೆಚ್ಚಿಟ್ಟಾರ, ತಿನ್ನಬೇಕು. ಈಗ ತಿನ್ನಲ್ಲ, ಮಧ್ಯಾಹ್ನ ತಿಂತೀನಿ. ಈಗ ಪುಳಿಯೋಗರೆ ತಿಂದು ಹಣ್ಣು ಮಧ್ಯಾಹ್ನ ತಿಂದ್ರಾತು. ನಮ್ಮ ನವ್ಯ ತಿಂತಾಳೋ ಇಲ್ಲ ಗೊತ್ತಿಲ್ಲ. ಉಪ್ಪಿನಕಾಯಿ ತೊಗೊಂಬಂದಾರ ನಮ್ಮ ಮನೆಯವರು. ಮ್ಯಾಂಗೋ ಪಿಕ್ಕಲ್ ಅವಕಾಯಿ ಇದ್ಗನ ಚಲೋ ಇರ್ತೈತಿ ಫ್ರೆಂಡ್ಸ್. ನಮ್ಮ ತಂಗಿ ತರಿಸ್ತಿದ್ಲು, ಅದನ್ನು ನಮ್ಮ ಮನೆಯವ್ರು ತೊಗೊಂಬಂದಾರ. ಇದು 100 ಗ್ರಾಮ್ ಗುಲಾಬ್ ಜಾಮೂನ್ ಫ್ರೀ ಬಂದೈತಿ. 100 ಗ್ರಾಮ್ ಎದಕ್ಕೆ ಸಾಲದ ಇಲ್ಲ ಅದು. ಅದಕ್ಕೆ ಇನ್ನೊಂದು ಪ್ಯಾಕೆಟ್ ತೊಗೊಂಬಂದು ಮಾಡಿದ್ರೆ ಆತಂತಂದು ಇಟ್ಟೀನಿ. ಇದು ಮಸಾಲೆ, ಎಗ್ ಮಸಾಲೆ. ಎಗ್ ಇಲ್ಲ, ಬರೀ ಮಸಾಲೆ ಆಟ ಐತಿ ನೋಡ್ರಿ. ಪುಳಿಯೋಗರೆ ಬಿಸಿ ಮಾಡಿಕೊಂಡೆ. ಈಗ ಅದಕ್ಕೊಂಚೂರು ಉಪ್ಪಿನಕಾಯಿ ಹಚ್ಕೊಂಡೀನಿ. ಉಪ್ಪಿನಕಾಯಿ ಪುಳಿಯೋಗರೆ ನವ್ಯ ನಾನು ತಿಂತೀವಿ ಈಗ. ನವ್ಯ ಬಾ, ನಾಷ್ಟ ಮಾಡಿ ಬಾ, ಬಾ. ಹಾಂ, ನಾಷ್ಟ ಮಾಡಿ ಬಾರ ಬಾ. ನೋಡಿ ಇಲ್ಲಿ ಮಮ್ಮು ಹಾಕ್ಕೊಂಬಂದೀನಿ ನೋಡಿ. ಮಮ್ಮು ಮಮ್ಮು ಹಾಕ್ಕೊಂಬಂದೀನಿ, ಬಾ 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 ಮಮ್ಮು ತಿನ್ ಬಾ ಬಾ, ಕೈ ಕೊಡು ಹೊಳ ಬಾ. ಗುಡ್ ಗರ್ಲ್, ಬಾ. ಹ್ಞೂ ಬಾ, ತಿನ್ನೋಣ? ಹಾಂ, ತಿನ್ನೋಣ ತಿನ್ನೋಣ. ಹ್ಞೂ ಬಾ ಮಮ್ಮು ತಿನ್ ಬಾ. ಹೊಟ್ಟೆ ಹಸ್ತೈತಿಲ್ಲ ನಿಂಗೆ? ಹ್ಞೂ ಬಾ, ಬರ್ರಿ. ಕೈ ಕೊಡು, ಕೈ ಕೊಡು. ಹ್ಞೂ ಹ್ಞೂ <laughs> ಕೊಡಲ್ಲ, ಬೇಡ ಮಮ್ಮು ಬೇಡ, ಹೊಟ್ಟೆ ಹಸ್ತಿಲ್ಲ? ಬಾರ ಅಪ್ಪಾಜಿ, <laughs> ಹೊಟ್ಟೆ ಹಸ್ತೈತಿ ನಿನಗೆ ಗೊತ್ತು ನನಗೆ, ಟೈಮ್ ಆಗೈತಿ. ಓ ತಿನ್ನಿಸ್ತೀನಿ ರೀ. ನೋಡಿರಿ, ಬೆಳಗ್ಗೆ ಅಷ್ಟು ವೀಡಿಯೋ ಮಾಡಿದ್ದೆ, ಮತ್ತು ಹೊಳ್ಳಿ ಕಂಟಿನ್ಯೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಮತ್ತೆ ಈಗ ರಾತ್ರಿಗೆ ಕಂಟಿನ್ಯೂ ಮಾಡಾಕತ್ತೀನಿ ಲಾಗ್. ಈಗ ನೋಡಿರಿ, ಬೇಳೆ ಸಾರು, ಬೇಳೆ ಜೊತೆಗೆ ಪಾಲಕ್ ಸೊಪ್ಪು ಹಾಕಿ ಮಾಡಾಕತ್ತೀನಿ. ಇಲ್ಲಿ ಸಾಂಬಾರು ಪುಡಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಹಾಕೀನಿ ಮೇಲೆ. ಮತ್ತು ಪಾಲಕ್ ಸೊಪ್ಪು ಒಂದು ಕಟ್ಟು, ಆಮೇಲೆ ಒಂದು 2ರಿಂದ 3 ಚಿಕ್ಕ ಚಿಕ್ಕವಿದ್ದು ಟೊಮೆಟೊ ಹಾಕೀನಿ. ಆಮೇಲೆ ಒಂದು ಈರುಳ್ಳಿ, ಸ್ವಲ್ಪ ಜೀರಿಗೆ, ಅರಿಶಿನ, ಆಮೇಲೆ ಇದು ಬೆಳ್ಳುಳ್ಳಿ ಹಾಕಿ ಕುದಿಯಾಕಿಟ್ಟಿನಿ ನೋಡಿರಿ. ಮಿಕ್ಸ್ ಮಾಡಾಕತ್ತೀನಿ ಈಗ. ಈಗ ಇದನ್ನು ಮುಚ್ಚಿ ಒಂದು 3ರಿಂದ 4 ವಿಸಲ್ ಕೂಗಿಸಿದ್ರೆ ಚಲೋ ಹೊತ್ನಾಗೆ ಬೇಯ್ತೈತೆ ಅದು. ಮುಚ್ಚಳ ಇಲ್ಲೇ ಐತಿ. ಒಂದು 3ರಿಂದ 4 ವಿಸಲ್ ಕೂಗ್ತಂದ್ರೆ ಸಾಂಬಾರಿಗೆ ಒಗ್ಗರಣೆ ಕೊಡ್ಬೋದು. ಒಗ್ಗರಣೆಗೆ ಬೆಳ್ಳುಳ್ಳಿ ಸುಲ್ಕೊಂಡೀನಿ, ಕರಿಬೇವು ಇಟ್ಕೊಂಡೀನಿ. ಈಗ ಒಣ ಮೆಣಸಿನ್ಕಾಯಿ ತೊಗೋಬೇಕು. ಬೆಳ್ಳುಳ್ಳಿ ಸುಲ್ಕೊಳಕತ್ತಿದ್ದೆ ನೋಡಿರಿ. ಇವತ್ತಿನ ರಾತ್ರಿ ಊಟ ಅನ್ನ ಮತ್ತು ಪಾಲಕ್ ಸೊಪ್ಪಿನ ಸಾಂಬಾರು. ಸಾಯಂಕಾಲದ ಕೆಲಸ ಎಲ್ಲ ಆಗೈತಿ, ಅಡುಗೆ ಮಾಡಾಕತ್ತಿದ್ದೆ. ಈಕಿ ಓದ್ಕೊಳಕತ್ತಾಳ. ಇಲ್ಲಿ ನೋಡ್ರಿ, ನಮ್ಮ ನವ್ಯ ಇಲ್ಲೇ ಮಕ್ಕೊಂಡಾಳ. ಎಷ್ಟೊತ್ತನ ನಿಂತಿದ್ಲು ಕಿಟಕಿಯಾಗ, ಕಾಲು ನೋಯ್ತಾವ ನಿಂತು ನಿಂತು ಅಂತ ಹೇಳಿಬಿಟ್ಟು ಇಲ್ಲೇ ಮನಗಿಸೀನಿ. ಸೆಕೆ ಐತಿ ಇವತ್ತು, ತಂಪನೇ ಇತ್ತು. ಬಟ್ ಯಾವಾಗ ತಂಪಾಗುತ್ತೋ ಯಾವಾಗ ಹೀಟಾಗುತ್ತೋ ಹೇಳೋಕ್ಕಾಗಲ್ಲ ಬೆಂಗಳೂರು. ಈಗ ಸಾಂಬಾರಿಗೆ ಒಗ್ಗರಣೆ ಕೊಡ್ಬೇಕು ನೋಡಿರಿ. ಒಗ್ಗರಣೆ ಕೊಟ್ಟು ಅಕ್ಕಿ ತೊಳೆದು ಇಟ್ಬಿಡ್ತೀನಿ ಈಗ. ಅದು ಕೂಗೋದ್ರೊಳಗೆ ಅನ್ನನ ಆಗುತ್ತೆ, ಇದು ಅಕ್ಕಿ ನೆನಿತಾವೆ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಹಾಕಿದ್ದು ನೋಡ್ರಿ. ಇವತ್ತು ಯಾವಾರ ಅಂದ್ರೆ ಸೋಮವಾರ. ಸೋಮವಾರ ವ್ಲಾಗ್ ಹಾಕಿನಲ್ಲ ಇವತ್ತು. ಇವತ್ತಿನ ವೀಡಿಯೋಕ್ಕೆ ತುಂಬ ಜನ ಕಮೆಂಟ್ ಮಾಡಿರಿ, ತುಂಬ ನಿಮ್ಮ ಒಂದು ಇದನ್ನು ಎಕ್ಸ್ಪ್ರೆಷನ್ ತೋರಿಸಿರಿ, ನಿಮ್ಮ ಏನಪ್ಪ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿರಿ, ನನ್ನ ಬಗ್ಗೆ ನನ್ನ ಮಗಳ ಬಗ್ಗೆ ಇರುವಂಥ ಅಭಿಪ್ರಾಯನ ತಿಳಿಸಿರಿ ಫ್ರೆಂಡ್ಸ್. ತುಂಬ ಜನ ಒಂದು ಒಳ್ಳೊಳ್ಳೆ ಕಮೆಂಟ್ ಅಂತ ಹಾಕಿರಿ ಇವತ್ತಂಕರ್. ತುಂಬ ಖುಷಿ ಆಯಿತು ನಿಮ್ಮೆಲ್ಲರ ಕಮೆಂಟು ಓದಿ. ಆಗ ರಿಪ್ಲೈ ಕೊಟ್ಟೀನಿ ಕೆಲವೊಬ್ಬರಿಗೆ ನೋಡಿರಲ್ಲ, ಕೆಲಸದಾಗಿರ್ತೀನಿ, ಕೆಲವೊಬ್ರಿಗೆ ಲೇಟಾಗಿ ರಿಪ್ಲೈ ಕೊಟ್ಟೀನಿ. ಹಾಗಾಗಿ ನಿಮ್ಮೆಲ್ಲರಿಗೂ ತುಂಬ thanks. ಹಾಗೆ ವ್ಯೂಸನ್ನು ಸ್ವಲ್ಪ ಚಲೋ ಬಂದೈತಿ ಇವತ್ತಿನ ವೀಡಿಯೋಕ್ಕೆ. ಯಾಕಂದ್ರೆ 1000 1ರಿಂದ 4 5 ಹಿಂಗೆ ಬರ್ತಿತ್ತು. ಬಟ್ ಇವತ್ತು ಪರವಾಗಿಲ್ಲ, ಒಂದು ಸ್ವಲ್ಪ ಬಂದೈತಿ. ನೋಡೋಣ ನಾಳೆಗೆ ಎಷ್ಟಾಗುತ್ತೆ ಗೊತ್ತಿಲ್ಲ. ಇನ್ನು 1.6 ಐತಿ ಈಗ. ಅಷ್ಟೇ ಭಾಳ ಅನ್ಸುತ್ತೆ, ಅಷ್ಟೇ ಖುಷಿ ಆಕೈತಿ. ಯಾಕಂದ್ರೆ ನಾನು ತುಂಬ ಜನರನ್ನ ನೋಡ್ತೀನಿ, ಎಲ್ಲ ಚೆನ್ನಾಗಿದ್ದವ್ರಿಗಿನ ತುಂಬ ಚೆನ್ನಾಗಿ ಸಪೋರ್ಟ್ ಸಿಗುತ್ತೆ. ಬಟ್ ಈ ಥರ ನಮ್ಮ ಥರ ಇರುವಂಥ ಪೇರೆಂಟ್ಸಿಗೆ ಸಪೋರ್ಟ್ ಜಾಸ್ತಿ ಸಿಗಂಗಿಲ್ಲ, ಇಷ್ಟ ಆಗೋದಿಲ್ಲ ನಮ್ಮಂಥವ್ರ ವೀಡಿಯೋ ಅನಿಸುತ್ತೆ ಬಹುಶಃ ಜನರಿಗೆ ನೋಡೋಕೆ.
ತೆಲುಗುದಾಗ ಒಬ್ರು ಅದಾರ, ಅವ್ರಿಗೂ ಅಷ್ಟೇ 1 ಪಾಯಿಂಟು, ಆಮೇಲೆ 2 ಪಾಯಿಂಟು, 3 ಪಾಯಿಂಟು ಇಷ್ಟೇ ಅವ್ರಿಗೂ ವ್ಯೂಸ್ ಬರ್ತಾವೆ. ಅವರು ಚೆನ್ನಾಗೇ ವ್ಯೂಸ್ ಇದು ವಿಡಿಯೋ ಮಾಡ್ತಾರೆ. ನಮ್ಮ ನವ್ಯನ ಥರನೇ ಅದಾಳ ಅವ್ರ ಮಗಳನ್ನ, ಅವ್ರಿಗೂ ಅಷ್ಟೇ ಜಾಸ್ತಿ ವ್ಯೂಸ್ ಬರೋಲ್ಲ. ಆಮೇಲೆ ಇನ್ನೊಬ್ಬರು ಒಡಿಸ್ಸಾದವ್ರು ಅದಾರ, ಅವ್ರಿಗೂ ಅಷ್ಟೇ ಜಾಸ್ತಿ ವ್ಯೂಸ್ ಬರೋಂಗಿಲ್ಲ ನಮ್ಮಂಥವ್ರಿಗೆ. ಅದು ಯಾಕೋ ಗೊತ್ತಿಲ್ಲ, ಇಷ್ಟ ಆಗಲ್ಲ ನೋಡಿರಿ. ಹಾಗಾಗಿ ಬಂದಷ್ಟು ಬರಲಿ, ಎಷ್ಟು ಮಂದಿ ಪ್ರೀತಿ ತೋರಿಸ್ತಾರೆ ಅಷ್ಟು ಮಂದಿ ಪ್ರೀತಿನ ಪಡ್ಕೊಂಡು ಮುಂದಕ್ಕೆ ಸಾಗ್ತೀವಿ ಅಂತಲೇ ಹೇಳ್ಕೊತೀನಿ ಫ್ರೆಂಡ್ಸ್. ಯಾರೆಲ್ಲ ಸಪೋರ್ಟ್ ಮಾಡಿರಿ, ಯಾರೆಲ್ಲ ಕಮೆಂಟ್ ಮಾಡಿದ್ರು ನೋಡಿರಿ ಇವತ್ತಿನ ವೀಡಿಯೋದಾಗ, ಹಳೆಯ ವೀಡಿಯೋದಾಗ ಯಾರ್ಯಾರು ಕಮೆಂಟ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ನಿಮ್ಮ ಎಲ್ಲರಿಗೂ ತುಂಬ thanks friends. ಈಗ ವಿಷಲ್ ಕೂಗ್ತು ಫ್ರೆಂಡ್ಸ್, ಆಫ್ ಮಾಡ್ತೀನಿ. ಆಫ್ ಮಾಡಿ ಒಂದು 3-4 ಆಗ್ಬೇಕು ಅಂದ್ರೆ ಚಲೋ ಹೊತ್ನಾಗ ಬೇಯ್ಬೇಕದು, ಅಂದ್ರೆ ಸಾಂಬಾರು ರುಚಿಯಾಗಿ ಬರ್ತೈತಿ. ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಅನ್ನ ಸಾಂಬಾರು ಆಗೈತಿ. ನಮ್ಮಮ್ಮ ತಾಟ್ ರೆಡಿ ಮಾಡ್ಕೊಂಡಾರ ಅಕ್ಕಂಗ ತಿನ್ಸಕ್ಕೆ. ನೋಡ್ರಿ ಅಕ್ಕಿನ ನಾವೇ ಅಂತಷ್ಟು ಅಂತಂದ್ರ ಹೆಂಗಂತ ಏನೋ ನಾವೇ ಹ್ಞೂ ಏನು ಅಣ್ಣ ಅಂತಷ್ಟ ಓ ಅಂತ ಏನು
ಇನ್ನೂ ಹೋಗೇ ಇಲ್ಲ, ಇದು ಸರಿ, ಇನ್ನೂ ಹೋಗೇ ಇಲ್ಲ, ಹೋಗೈತಂತ ನಾ ಬಂದೀನಿ.
ನೋಡ್ರಿ ಸೀಟಿ ಎತ್ತದು ಬೆಳಿಗ್ಗೆ ಹಿಂಗ ಎತ್ತು ಬಿಡ್ಬೋದಾಗಿತ್ತ.
ಹಿಂಗೆ ಎತ್ತಿರ್ತನ ಅನ್ನ ಉದುರು ಉದುರು ಅದು ವಿಜಲೆಲ್ಲ ಹೋತಂದ್ರೆ ಮೆತ್ತಗ ಚಂದಾಗ ಬೆಂದಿರ್ತೈತಿ.
ಬೆಳಿಗ್ಗೆ ಅಪ್ಪ ವ್ಯಾನ್ ಬಂತು ಅಂತ ಹತ್ರ ಶಾಕ್ ಆಗ್ಬಿಟ್ಟ.
ಓ ಬಂದೆ, ಹಾಕ್ಕೊಂಬರತ್ತೀನಿ.
ನೋಡ್ರಿ ಮಾವಿನ ಹಣ್ಣು ಹಿಡ್ಕೊಂಡಾರ, ಹೆಚ್ಕೊಂಡು ತಿಂದೇ ಇಲ್ಲ.
ಸರಿ,
ಸಾಂಬಾರು ತುಪ್ಪ ಹಾಕೋಬೇಕಾಗಿತ್ತು,
ಇದು ಸಾರು ಹಾಕಿ ಕೈ ಸುಟ್ಕೊಂಡು ನೋಡಿ,
ಬಟ್ಟೆ ಇಡಬೇಕು.
ಸಾಂಬಾರು ಮಸ್ತಾಗೈತಿ. ಪಾಲಕ್ ಸೊಪ್ಪು ಸಾಂಬಾರು,
ಪಾಲಕ್ಕಿನ ಪಲಾವ್ ಮಾಡ್ತಿದ್ವಿ ಮುಂಚೆ, ಅದನ್ನ ಮಾಡೋ ಈಗ ಬಿಟ್ಟ ಬಿಟ್ಟೆ.
ಪಾಲಕ್ಕಿನ ಪಲಾವ.
ಹಾಂ, ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾ ಚಿಕ್ಕವಳಿದ್ನಲ್ಲ ಆಗ.
ಹ್ಞೂ ಹ್ಞೂ
ಹಾಕಿ ಮಾಡ್ತಿದ್ದಿ.
ಹ್ಞೂ ಹ್ಞೂ ಹ್ಞೂ
ಮಾಡವ ಮಮ್ಮಿ?
ಅದು ಇದ್ರಾಗ ಏನು
ಅದ್ರಾಗ
ಒಂದು ಕಟ್ನ್ಯಾಗ ಒಂದಿಟ್ಟು ಬರ್ತದ ಸೊಪ್ಪು.
ಹ್ಞೂ
ತೆಗಿಬೇಕಂತ ಯೋಚನೆ ಮಾಡಿದೆ, ತೆಗೆದ್ರೆ ಸ್ವಲ್ಪ ಆಕೈತಿ, ಹಾಕಿದ್ರೆ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏನು ಮಾಡಿದೆ, ಬೇಡ ಬೇಡ ಸಾಂಬಾರ ಮಾಡಿಬಿಡು.
ಸಿಗಿಲೆ.
ನಾನು ನಾಳೆ ತೋರ್ಸಿನಾಳ, ನಾನು ನಾಳೆಗೆ ಅರ್ಧ ಇಟ್ಕೊಂಡು ಚಪಾತಿಗೆ ಪಾಲಕ್ ಸೊಪ್ಪಿಂದ ಇದನ್ನು ಗ್ರೇವಿ ಅಲ್ಲ,
ಹ್ಞೂ ಹ್ಞೂ ಪಲ್ಯ, ಗ್ರೇವಿ. ಪಲ್ಯ
ಪೇಸ್ಟ್ ಮಾಡಿ ಗೋಧಿ ಹಿಟ್ಟಿನಾಗ ಹಾಕಿ ಕಲಸಿ ಪಾಲಕ್ ಚಪಾತಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ.
ಹ್ಞೂ ಹ್ಞೂ ಅದಾ ಬೇಡ.
ಬಟ್ ಸ್ವಲ್ಪ ಇತ್ತು, ಹೊಲಸ ಜಾಸ್ತಿ ಇರ್ತೈತಿ ಸೊಪ್ಪಿನ್ಯಾಗ.
ಹ್ಞೂ ಅರ್ಧಕ್ಕರ್ಧ ಅದು ಸ್ಟಾಪ ಆಗೈತಿ ತಗೋ ಟಿವಿ.
ಎಲ್ಲ ಸಾಂಗು ಮುಗಿದು ನಮ್ಮ ನವ್ಯಾನು
ನೋಡ್ರಿ.
ಲಾಸ್ಟ್ ದರ್ಶನ್ ಸಾಂಗ್ ಮುಗಿದು.
ದರ್ಶನ್ದ ಸುದೀಪ್ ಇದು.
ದರ್ಶನ್ ಅವ್ರದ್ದು. ನೋಡಲ್ಲಿ ಹ್ಞೂ ಅಂದ ನಾವೇ ಹೌದಿಲ್ಲ.
ನಾ ಸುದೀಪ ಅಥವಾ ದರ್ಶನ ಯಾರು ಬೇಕು? ಯಾರು ನಿನ್ನ ಫೇವ್ರೆಟ್ ಹೀರೋ?
ಎಲ್ಲರೂ ಬೇಕಾಕಿಗೆ
ಸುದೀಪ್ ಅಲ್ಲ ನವ್ಯಾ?
ಜಾಸ್ತಿ.
ನೋಡಲಿ ನೋಡಲಿ ಕಳ್ಳಿ.
ಜಾಸ್ತಿ ಸುದೀಪ್ ಅವ್ರದ್ದು ಜಾಸ್ತಿ ಇಷ್ಟ.
ತಿತ್ತಲಿ ತಿತ್ತಲಿ.
ಹ್ಞೂ
ಆಮೇಲೆ ಶಿವರಾಜ್ ಕುಮಾರ್ ಅದು ನೋ ಪ್ರಾಬ್ಲಮ್, ನಿನ್ನ ಹೈಟು ಸ್ವಲ್ಪ ಜಾಸ್ತಿನೇ, ನೋ ಪ್ರಾಬ್ಲಮ್.
ಹ್ಞೂ ಹ್ಞೂ
ನೋಡಲಿ ನೋಡಲಿ ನೋಡಲಿ. ಪುನೀತ್ ರಾಜ್ಕುಮಾರ್ದು ಓಪನ್ the bottle ಟಲ್ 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 ಅದು ಅಲ್ಲ ನಾವೇ?
ಹ್ಞೂ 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 ಹಾಂ ಹಾಂ ಹ್ಞೂ
ಹ್ಞೂ ಹೆಂಗಾಗೈತಿ? ಚೆನ್ನಾಗಾಗಿತ್ತಾ?
ಹ್ಞೂ ಹೇಳ್ತಾಳೆ.
ಹ್ಞೂ ತಿನ್ನಿಸು.